ಆಕ್ರೋಶ ತುಂಬಿ ತುಳುಕ್ತಾ ಇದೆ. ಎಲ್ಲ ಬೆಲೆ ಏರಿಕೆಯಿಂದ ಜಾಸ್ತಿ ಆಗಿದೆ. ಒಂದಿನನೂ ಮಾತಾಡ್ತಾ ಇಲ್ಲ. ಈಗ ಬಿಜೆಪಿಯವರು ಎರಡು ರೂಪಾಯಿ ಮಾಡಿದ್ರಲ್ಲ, ಈಗ ನಮ್ಮ ಮುಖಂಡರುಗಳೆಲ್ಲ ಎಂ ಬಿ ಪಾಟೀಲ್ ಈಗೆಲ್ಲ ಹೇಳಿದ್ರಲ್ಲ, ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದ್ರೂ ಕೂಡ ನೀವು ಬೆಲೆ ಏರಿಕೆ ಜಾಸ್ತಿ ಮಾಡಿದೀರಿ ಅಂತಲ್ಲ. ಬಿಜೆಪಿಯವರು ನೀವು ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಮಾತಾಡ್ತಾ ಇಲ್ಲ?
ಜನಪರವಾಗಿ ತಾವು ಧ್ವನಿ ಎತ್ತಿದ್ದೀರಾ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಶೋಷಣೆಯ ವಿರುದ್ಧ ತಾವೆಲ್ಲ ಧ್ವನಿ ಎತ್ತಿದ್ದೀರಾ. ನಿಮಗೆ ನನ್ನ ಅಭಿನಂದನೆಗಳು ಕೂಡ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಶೋಷಣೆ ನಡೆದಿದೆ. ಬಡವರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇವರು ಸಹಾಯ ಮಾಡ್ತಾ ಇರೋದು ಮೋದಿ ಅವರ ಸರ್ಕಾರ, ಬಿಜೆಪಿಯವರು ಸಹಾಯ ಮಾಡ್ತಾ ಇರೋದು ದೇಶದ ಬೆರಳೆಣಿಕೆ ಶ್ರೀಮಂತರು, ಅಂಬಾನಿ ಅದಾನಿ ಅಂತ ಅವರಿಗೆ ಲಾಭ ಆಗ್ತಾ ಇದೆ. ಆ ಲಾಭ ಯಾರ ಮೇಲೆ ಆಗ್ತಾ ಇದೆ ಅಂದ್ರೆ ಬಡವರ ದುಡಿಮೆ, ಬಡವರ ಸುಲಿಗೆ ಯಾರ ಮನೆ ಸೇರ್ತಾ ಇದೆ ಅಂದ್ರೆ ಅಂಬಾನಿ ಅದಾನಿ ಮನೆ ಸೇರ್ತಾ ಇದೆ.
ಸಾಕಪ್ಪ ಸಾಕು, ಬಿಜೆಪಿ ಜನಾಕ್ರೋಶ ಪ್ರಚಾರ ಸಾಕು. ಬೇಕಪ್ಪ ಬೇಕು, ಕಾಂಗ್ರೆಸ್ ಜನರಿಗೆ ಬೇಕು. ಅನ್ನಭಾಗ್ಯದಿಂದ ಗೃಹಲಕ್ಷ್ಮಿಯವರೆಗೆ ಕಾಂಗ್ರೆಸ್ ಗ್ಯಾರಂಟಿಗಳು ಜನರಿಗೆ ಶಕ್ತಿಯಾಗಿವೆ.
ಅವಳ ಚೈತನ್ಯವು ಶಾಶ್ವತವಾಗಿ ಮಿನುಗುತ್ತದೆ. ಒಗ್ಗಟ್ಟು ಮತ್ತು ಶಕ್ತಿಯೊಂದಿಗೆ ನಾವು ಪ್ರಯತ್ನಿಸುತ್ತೇವೆ. गरीब का सहारा कांग्रेस हमारा, ಜೈ ಭಾರತ ಮಾತೆ ಎಂದೆಂದಿಗೂ ಜೀವಂತವಾಗಿರಲಿ. गरीब का सहारा कांग्रेस हमारा, ಜೈ ಭಾರತ ಮಾತೆ ಎಂದೆಂದಿಗೂ ಜೀವಂತವಾಗಿರಲಿ.